ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಜನವರಿ 15 ಗುರುವಾರದಂದು ಸುಮಾರು 4 ಗಂಟೆ ನಂತರ ಭಕ್ತಾದಿಗಳೆಲ್ಲ ಸೇರಿದ್ದಾರೆ. ವಿಶೇಷ ಏನು ಗೊತ್ತಾ? ಸೂರ್ಯನ ರಶ್ಮಿ ಕಿರಣ ಶಿವಲಿಂಗದ ಮೇಲೆ ಬೀಳುತ್ತೆ. ಸೊ ಅಲ್ಲಿ TV ಪರದೆ ಕೂಡ ಇಕ್ಕಿದ್ದಾರೆ. ಸೊ ಆ ಪರದೆಯಲ್ಲಿ ಎಲ್ಲ ಜನರು ವೀಕ್ಷಿಸುತ್ತಿದ್ದಾರೆ. ಎರಡು ಕಡೆ ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಪೆಂಡಾಲ್ ವ್ಯವಸ್ಥೆ ಮತ್ತು ಕುಳಿತುಕೊಳ್ಳೋಕ್ಕೆ TV ಕೂಡ ಇಟ್ಟಿದ್ದಾರೆ. ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ಸಮಿತಿಯಿಂದ ಈ ಸೇವೆ ಪ್ರತಿ ವರ್ಷವೂ ನಡೆಯುತ್ತೆ. ಸೊ ಇವರೆಲ್ಲ ಈಗ ನೋಡ್ತಾ ಇದ್ದೀರಲ್ಲ, ಪಲ್ಲಕ್ಕಿ ಉತ್ಸವ ಸಮಿತಿಯ ಸದಸ್ಯರು. ನೋಡಿ, ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗ ಎಲ್ಲರೂ ಮೀಡಿಯಾದವರೆಲ್ಲ ಬಂದಿದ್ದಾರೆ, ಪೊಲೀಸರು ಎಲ್ಲ ನಿಂತಿದ್ದಾರೆ. ಸೊ 5 ಗಂಟೆ 5 ನಿಮಿಷದ ನಂತರ ಸೂರ್ಯನ ರಶ್ಮಿ ಕಿರಣಗಳು ಶಿವಲಿಂಗದ ಮೇಲೆ ಬೀಳುತ್ತೆ, ನಂದಿಯ ಮೂಲಕ ಹಾದು ಹೋಗಿ. ಸೊ ಎಲ್ಲರೂ ಬರ್ತಿದ್ದಾರೆ, ಮುಖ್ಯಸ್ಥರೆಲ್ಲ ದೇವಾಲಯದ ಒಳಗೆ ಕುಳಿತು ವೀಕ್ಷಿಸುತ್ತಿದ್ದಾರೆ. ಮೀಡಿಯಾದ ಮುಖಾಂತರ ಎಲ್ಲರ ಮನೆಗಳಲ್ಲೂ ಕೂಡ ಆ ಸೂರ್ಯನ ರಶ್ಮಿ ಕಿರಣ ಕಣ್ತುಂಬಿಕೊಳ್ಬೋದು ಟಿವಿಲಿ, ನ್ಯೂಸ್ ಚಾನಲ್ಗಳ ಮೂಲಕ. ಸೊ ಈ ಹೊರಗಡೆ ಪರದೆ ಮೇಲೆ ನೋಡೋಕ್ಕೂ ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ತದನಂತರ ಶಿವನ ದರ್ಶನಕ್ಕೂ ಕೂಡ ಸಾಲಲ್ಲಿ ಕೂಡ ನಿಂತ್ಕೊಂಡಿದ್ದಾರೆ ಈಗಲೇ. ನೋಡಿ, ಗಣೇಶನೇ ಹೋಗಿ ಈ ವಿಡಿಯೋ ಎಲ್ಲ ಇಟ್ಕೊಂಬಂದಿರೋದು. ಸರ್ತಿ ಸಾಲಲ್ಲಿ ಹೋಗೋಕೆ ಕೂಡ ವ್ಯವಸ್ಥೆ ಮಾಡಿದ್ದಾರೆ ಪಲ್ಲಕ್ಕಿ ಉತ್ಸವ ಸಮಿತಿಯವರು. ಸೊ ದರ್ಶನ ಮಾಡಿಕೊಂಡು ಹಾಗೆ ಶಿವನ ದರ್ಶನ ಕೂಡ ಮಾಡ್ಕೊಳ್ಳೋಕ್ಕೆ ಭಕ್ತಾದಿಗಳೆಲ್ಲ ಮೊದಲೇ ದೇವಾಲಯದ ಮುಂದೆ ಹಾಜರಾಗಿದ್ದಾರೆ. ಸೊ ಅಲ್ಲೇ ಕುಳಿತುಕೊಂಡು ಎಲ್ಲವನ್ನು TV ಮುಖಾಂತರ ವೀಕ್ಷಿಸುತ್ತಿದ್ದಾರೆ. ಯಾರೆಲ್ಲ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀರಾ, ಸೊ ಈ ಚಾನಲ್ ನೋಡೋರೆಲ್ಲ ಸೊ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಈಗ ಪುರೋಹಿತರು ಮಾತಾಡುತ್ತಿದ್ದಾರೆ. ಸೊ ಎರಡು ಕಡೆ TV ಇಕ್ಕಿದ್ದಾರೆ, ಎರಡು ಕಡೆ ಈ ಪೆಂಡಾಲ್ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ಆ ಕಡೆ ಒಂದು ಈ ಕಡೆ ಒಂದು ಭಕ್ತಾದಿಗಳೆಲ್ಲ ಕುಳಿತು ವೀಕ್ಷಿಸಲು ಅನುಕೂಲವಾಗಲಿ ಎಂದು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳೆಲ್ಲ ಬರ್ತಾರಲ್ಲ ಸ್ವಾಮಿಯ ದರ್ಶನಕ್ಕೆ. ಸೊ ಮೀಡಿಯಾದವರ ಕಾರುಗಳು ಎಲ್ಲ ನೋಡಿ, ಸುತ್ತಮುತ್ತ ಎಲ್ಲ ಅವ್ರದ್ದೇ ನಿಂತಿದೆ. ಕುರ್ಚಿ ಮೇಲೆ ಕುಳಿತುಕೊಳ್ಳೋರು ಕುಳಿತ್ಕೋಬೋದು, ನೆಲದ ಮೇಲೆ ಕುಳಿತುಕೊಳ್ಳೋರು, ಯಾರಿಗೆ ಯಾವ ರೀತಿ ಅನುಕೂಲನೋ ಆ ರೀತಿ ಕುಂತ್ಕೊಳ್ಬೋದು.
ನೋಡಿ, ಸೂರ್ಯನ ರಶ್ಮಿ ತೋರಿಸ್ತಿದ್ದಾರೆ. ಈ ಎಲ್ಲ ವ್ಯವಸ್ಥೆಯನ್ನು ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿಯ ಉತ್ಸವ ಪಲ್ಲಕ್ಕಿ ಉತ್ಸವ ಸಮಿತಿಯವರೇ ಮಾಡೋದು ಪ್ರತಿ ವರ್ಷ ಕೂಡ. ಎಲ್ಲ ತದನಂತರ ಭಕ್ತಾದಿಗಳೆಲ್ಲರಿಗೂ ಎಳ್ಳು ಬೆಲ್ಲ ಕೂಡ ಹಂಚ್ತಾರೆ. ನೋಡಿ, ಗಣೇಶ ಎರಡು ಕಡೆಯೂ ಹೋಗಿ ಹಿಡ್ಕೊಂಬಂದಿದ್ದಾನೆ. ನೋಡಿ, ಇಲ್ಲೆಲ್ಲ ಸಾಲಲ್ಲಿ ಕೂಡ ನಿಂತಿದ್ದಾರೆ ದೇವ್ರ ದರ್ಶನಕ್ಕೆ. ಇಲ್ಲಿ ನಿಂತಿರೋರೆಲ್ಲ ಸ್ವಾಮಿ ದರ್ಶನಕ್ಕೆ ಹೀಗೆ ಸರತಿ ಸಾಲಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಒಂದೆರಡು ಅವರ್ ಬೇಕು ನಿಂತ್ಕೊಂಡ್ರೆ ದರ್ಶನ ಮಾಡಲು. ಸೂರ್ಯನ ರಶ್ಮಿ ಕಿರಣ ಬಿದ್ದ ನಂತರ ಮಹಾಮಂಗಳಾರತಿ ಆದಮೇಲೆ ಭಕ್ತಾದಿಗಳೆಲ್ಲರಿಗೂ ಶಿವನ ದರ್ಶನಕ್ಕೆ ಬಿಡ್ತಾರೆ. ನೋಡಿ, ಸ್ವಾಮಿಗೆ ಅಭಿಷೇಕ ಮಾಡ್ತಿದ್ದಾರೆ, ಕ್ಷೀರಾಭಿಷೇಕ. ನೋಡಿ, ಸ್ವಾಮಿಯ ದರ್ಶನಕ್ಕೆ ಭಕ್ತ ಸಾಗರವೇ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹರಿದು ಬಂದಿದೆ. ಈ ದೇವಸ್ಥಾನವು ಗವಿಪುರಂ ಬೆಂಗಳೂರಿನಲ್ಲಿದೆ. ಫೆಬ್ರವರಿ 1ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆಯ ಪ್ರಯುಕ್ತ ಶ್ರೀ ಗವಿಗಂಗಾಧರ ಸ್ವಾಮಿ ದೇವಸ್ಥಾನದ ಬ್ರಹ್ಮ ರಥೋತ್ಸವ ಇರುತ್ತೆ. ಸುಮಾರು 11 ಗಂಟೆಗೆ ಬೆಳಗ್ಗೆ, ರಾತ್ರಿ 10 ಗಂಟೆಗೆ ಪಲ್ಲಕ್ಕಿ ಉತ್ಸವ ಕೂಡ ನಡೆಯುತ್ತೆ. ಸೊ ಭಕ್ತಾದಿಗಳೆಲ್ಲ ಬನ್ನಿ, ಆ ಸ್ವಾಮಿಯ ಆಶೀರ್ವಾದ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಿ. ಜನವರಿ 25 ರಥಸಪ್ತಮಿಯಿಂದ, ಮಾಘ ಮಾಸದ ರಥಸಪ್ತಮಿಯಿಂದ ದೇವಸ್ಥಾನದ ವಿವಿಧ ಪೂಜೆ ಪುನಸ್ಕಾರಗಳೆಲ್ಲ ನೆರವೇರುತ್ತೆ. ಸ್ವಾಮಿಗೆ ಕಲ್ಯಾಣೋತ್ಸವ ಕೂಡ ಇರುತ್ತೆ. ಬ್ರಹ್ಮದ ರಥೋತ್ಸವದ ಹಿಂದಿನ ದಿನಗಳಲ್ಲಿ, ಹಿಂದೆ ಅಥವಾ ಅದ್ರ ಹಿಂದಿನ ದಿನ. ಸೊ ನೀವು ಸಹ ಬಂದು ಆ ಸ್ವಾಮಿಯ ಕಲ್ಯಾಣೋತ್ಸವ ಕೂಡ ವೀಕ್ಷಿಸ್ಬೋದು. ಹಾಗೂ ಬ್ರಹ್ಮ ರಥೋತ್ಸವ ಕೂಡ ಫೆಬ್ರವರಿ 1ನೇ ತಾರೀಕು ಭಾನುವಾರ ಬೆಳಗ್ಗೆ 11 ಗಂಟೆಗೆ ಸ್ವಾಮಿಯ ಬ್ರಹ್ಮ ರಥೋತ್ಸವ ಇರುತ್ತೆ. ದಯವಿಟ್ಟು ಎಲ್ಲರೂ ಆಗಮಿಸಿ.
ನೋಡಿ, ಈಗ ಸೂರ್ಯನ ರಶ್ಮಿ ಸ್ವಾಮಿಯ ಬಳಿ ಹೋಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಸ್ವಾಮಿಯ ಲಿಂಗವನ್ನು ಸ್ಪರ್ಶಿಸುತ್ತೆ. ನೋಡಿ, ಈಗ ಕ್ಷೀರಾಭಿಷೇಕ ನಡೆಯುತ್ತಿದೆ ಸ್ವಾಮಿಗೆ. ತ್ರಿಧರಂ ತ್ರಿಗುಣಾಕಾರಂ ತ್ರಿಚಂತ ತ್ರಿಯಾದಂ ಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮೋಕ್ಷೀಯಾಮೃತಾತ್. ನೋಡಿ, ಈಗ ಆ ಸೂರ್ಯರಶ್ಮಿಯ ಕಿರಣ ಲಿಂಗವನ್ನು ಸ್ಪರ್ಶಿಸಿದೆ. ಎಲ್ಲರೂ ಕಣ್ತುಂಬಿಕೊಳ್ಳಿ. ಕ್ಷೀರಾಭಿಷೇಕ ಆದ ನಂತರ ಸ್ವಾಮಿಗೆ ಗಂಗಾಭಿಷೇಕ, ತದನಂತರ ಮಹಾಮಂಗಳಾರತಿ. ಮೃತ್ಯುಂಜಯಾಯ ನಿತ್ಯಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಮಹಾದೇವಾಯ ನಮಃ. ನೋಡಿ, ಈಗ ಮೇಲ್ಗಡೆ ಬಂದಿದೆ ಸೂರ್ಯಕಿರಣ. ನೋಡಿ, ಕಿರಣ ಎಲ್ಲ ಆಗಿದೆ. ಈಗ ಭಕ್ತಾದಿಗಳೆಲ್ಲ ಅಲ್ಲೇ ಸ್ವಾಮಿಗೆ ದೂರದಿಂದ ನಮಸ್ಕಾರ ಮಾಡ್ತಿದ್ದಾರೆ. ನೋಡಿ, ಇವರೇ ಆಗ್ಲಿಂದ ಹೋಗಿ ಹಿಡ್ಕೊಂಬಂದಿರೋದು, ಸೆಲ್ಫಿ ವಿಡಿಯೋ ಕೂಡ ತಕ್ಕೋತವ್ರೆ. ಈಗ ಸ್ವಾಮಿಗೆ ಆರತಿ ಮಾಡ್ತಿದ್ದಾರೆ. ಕುಳಿತಲ್ಲೇ ನೀವು ಮನೆಯಲ್ಲೇ ಆರತಿಯನ್ನು ನೋಡಿ ಕಣ್ತುಂಬಿಕೊಳ್ಳಿ. ಸೊ ಇವೆಲ್ಲ ಆದಮೇಲೆ ಶ್ರೀ ಗವಿಗಂಗಾಧರೇಶ್ವರ ಸ್ವಾಮಿಯ ಪಲ್ಲಕ್ಕಿ ಉತ್ಸವ ಸಮಿತಿಯವರು ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಎಳ್ಳು ಬೆಲ್ಲ ಕೂಡ ಹಂಚ್ತಿದ್ದಾರೆ. ಹಾಗೂ ಒಂದು ಕಡೆ ಕ್ಯಾಲೆಂಡರ್ ಕೂಡ ಹಂಚ್ತಿದ್ದಾರೆ. ಶರವಣ ಅವರ ಗೋಲ್ಡ್ ಅವರು ಭಕ್ತಾದಿಗಳ ಕ್ಯಾಲೆಂಡರ್ ಕೂಡ ಹಂಚ್ತಿದ್ರು ಅವರು ಸಹ. ನೋಡಿ, ಇದೆ ಕ್ಯಾಲೆಂಡ್ರು.
ನೋಡಿ, ದೂರದಿಂದನೇ ನೋಡ್ಕೊಳ್ಳಿ ದೇವಸ್ಥಾನನೂ ಒಳಗಡೆ. ಸೊ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರೇಟ್ಗೆ ಶೇರ್ ಮಾಡಿ. ಸೊ ಗೋಸಾಯಿ ಮಠದ ಸ್ವಾಮೀಜಿಯವರು ಮೀಡಿಯಾದವರಿಗೆ ಸಂದರ್ಶನ ನೀಡುತ್ತಿದ್ದಾರೆ, ದೇವಸ್ಥಾನದ ಬಗ್ಗೆ ಮಾಹಿತಿ ಕೊಡ್ತಿದ್ದಾರೆ. ಸೊ ದೇವಸ್ಥಾನ ಪಕ್ಕದಲ್ಲೇ ಗೋಸಾಯಿ ಮಠ ಇದ್ದಾರೆ, ಇದೇ ಅಲ್ಲಿಯ ಸ್ವಾಮೀಜಿಯವರು. ನೋಡಿ, ಎಲ್ಲ ಮೀಡಿಯಾದವರೇ ಇದ್ದಾರೆ. ಇವರೆಲ್ಲ ಆದಮೇಲೆ ಭಕ್ತಾದಿಗಳೆಲ್ಲ ಸಾಲ ನಿಂತಿರ್ತಾರಲ್ಲ, ಅವ್ರಿಗೆ ಸ್ವಾಮಿ ದರ್ಶನ ಕೂಡ ಬಿಡ್ತಾರೆ. ನೋಡಿ, ಈಗ ಕುಳಿತವರೆಲ್ಲ ದರ್ಶನಕ್ಕೆ ನಿಂತ್ಬಿಟ್ಟಿದ್ದಾರೆ. ಸೊ ಸುಮಾರು 2ರಿಂದ 3 ಅವರ್ ಆಗುತ್ತೆ ಸ್ವಾಮಿ ದರ್ಶನ ಮಾಡಬೇಕಾದ್ರೆ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ತುಂಬ ಹೃದಯದ ಧನ್ಯವಾದ.